Hello friends, welcome to my channel. ಇನ್ನೂ ಯಾರ್ಯಾರು ನನ್ನ ಚಾನಲ್ ನೋಡು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ಮುಖ್ಯ. ಹಾಗೆ ವಿಡಿಯೋ ಇಷ್ಟ ಆದರೆ ಕೊನೆಗೆ ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ ಫ್ರೆಂಡ್ಸ್. ಇವತ್ತು ಏನಪ್ಪ ಅಂದರೆ ನಾನಿಲ್ಲಿ ಬೋನ್ಲೆಸ್ ಚಿಕನ್ ತಗೊಂಡಿದ್ದೀನಿ. ಇದು ಒಂದು ಎಷ್ಟೋ ಒಂದು ಕಾಲು ಕೆ ಜಿನೇ ಇರ್ಬೋದು, ಕಾಲು ಕೆ ಜಿನಿಲ್ಲ. ಚಿಕನಲ್ಲಿ ನಾನು ಸ್ವಲ್ಪ ಇಲ್ಲಿ ಕದ್ದು ಮುಚ್ಚಿ ಇಟ್ಕೊಂಡಿರೋದು. ಇದನ್ನು ನಾವು ಈಗ ಕೈಮಾ ಮಾಡ್ಕೋಬೇಕು. ಮಿಕ್ಸಿನಲ್ಲಿ ಹಾಕ್ಕೊಂಡು ಇದನ್ನು ನಾವು ರುಬ್ಕೋಬೇಕು. ಇದನ್ನೀಗ ನಾವು ರುಬ್ಕೋಬೇಕಾಗ್ತದೆ. ರುಬ್ಕೊಂಡು ಬರೋಣ. ರುಬ್ಬಾದ್ಮೇಲೆ ಇದಕ್ಕೆ ಮತ್ತೆ ಬ್ರೋಕೊಲಿ ಹಾಕಿ ಯಾವ ರೀತಿ ಸ್ಯಾಂಡ್ವಿಚ್ ಆದರೂ ಆಗ್ಬೋದು, ಇಲ್ಲಾಂದರೆ ಚಿಕನ್ ರೋಲ್ ಆದರೂ ಆಗ್ಬೋದು. ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ಈಗ ಇದನ್ನು ರುಬ್ಕೊಬತ್ತೀನಿ ನೋಡಿ. ಇದನ್ನು ಈ ರೀತಿ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡಿಕೊಂಡು ಒಂದು ಬೌಲ್ಗೆ ಎತ್ತಿಟ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನಾನು ಇದನ್ನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆಯಿಂದಾನೇ ನಾನು ಮಾಡ್ತಾಯಿದ್ದೆ. ಸೊ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಒಂದು ಸತಿ ಇದು ವೀಡಿಯೋ ಹಾಕಿಲ್ಲ, ಅದಕ್ಕೆ ಇವತ್ತು ಎಲ್ಲರಿಗೂ ಶೇರ್ ಮಾಡ್ತಾಯಿದ್ದೀನಿ, ಎಲ್ಲರಿಗೂ ಇಷ್ಟಪಟ್ಟು ತಿನ್ನಲಿ ಅಂತ. ಸೊ ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಮಕ್ಳಿಗಂತೂ ತುಂಬ ಖುಷಿಯಾಗುತ್ತೆ. ಸೈಡಾಗೆಲ್ಲ ಸೇರ್ಕೊಬಿಟ್ಟಿರ್ತದೆ ನೋಡಿ. ಈ ರೀತಿ ನಾವು ರುಬ್ಬಿಟ್ಟು ಇದನ್ನು ಒಂದು ಸೈಡಾಗಿ ನಾವು ಎತ್ತಿಟ್ಕೋಬೇಕು. ಈಗ ಇದಕ್ಕೆ ಏನೇನು ಹಾಕ್ತೀನಿ ಅಂತ ನಿಮಗೆ ನಾನು ತೋರಿಸ್ತೀನಿ. ಸೊ ನೋಡಿ, ನಾವು ಫಸ್ಟು ಒಂದು ತವಾ ಇಲ್ಲ ಪ್ಯಾನ್ ಯಾವುದಾದ್ರೂ ಇಟ್ಕೋಬೋದು, ಇಲ್ಲ ಒಂದು ಬಾಣಲಿ ಇಟ್ಕೋಬೋದು. ಸ್ವಲ್ಪ ಇಲ್ಲಿ ಎಣ್ಣೆ ಹಾಕ್ಕೋಬೇಕು. ನೋಡಿ, ಎಣ್ಣೆ ಕಾಯ್ದಿದೆ. ಎಣ್ಣೆ ಕಾದ ಮೇಲೆ ನಾನು ಇಲ್ಲೊಂದು ಮೂರು ಸಣ್ಣ ಸಣ್ಣದಾಗಿ ಈರುಳ್ಳಿ ಕಟ್ ಮಾಡಿದ್ದೀನಿ. ಸೊ ಈರುಳ್ಳಿ ಹಾಕೋಣ. ಹೀಗೆ ಎಣ್ಣೆ ಹೊಡೆದು ಈರುಳ್ಳಿ ಹಾಕಾದ್ಮೇಲೆ ನಾನು ಇಲ್ಲೊಂದು ಅರ್ಧ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಹಸಿ ವಾಸನೆ ಹೋಗ್ಬೇಕು ಫ್ರೆಂಡ್. ನೆಕ್ಸ್ಟ್ ಇಲ್ಲಿ ನಾನು ಟೊಮೊಟೊ ತುರಿದಾಕ್ತೀನಿ. ನೀವು ತುರಿದು ಸೈಡಲ್ಲಿ ಇಟ್ಕೊಂಡು ಕೂಡ ಹಾಕ್ಬೋದು ಫ್ರೆಂಡ್ಸ್. ಅದನ್ನು ಯಾರ ಏನು ಹೆಂಗಸ್ರು ಗೊತ್ತಾ, ಸಾಮಾನು ತೊಳೆದು ಕಷ್ಟ ಅಲ್ವಾ, ಅದಕ್ಕೆ ನಾನು ಅದ್ರಾಗೆ ತುರಿತಾ ಇದ್ದೀನಿ. ನೋಡಿರಿ, ಟೊಮೊಟೊ ತುರಿದಿದ್ದಾಗಿದೆ. ಇದು ಸ್ವಲ್ಪ ಹುರ್ಕೊಳ್ಳೋಣ ಹಂಗೆ. ನೋಡಿ ಫ್ರೆಂಡ್ಸ್, ಈಗ ಇದಿಷ್ಟಾದಮೇಲೆ ನಾವೇನು ಚಿಕನ್ನ ತುರಿದಿಟ್ಕೊಂಡಿದ್ವಿ ಅಲ್ಲ, ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಿದ್ದೀವಲ್ಲ ಕೈಮನ್ನ, ಇದನ್ನು ಇದಕ್ಕೆ ಹಾಕೋಣ.
ಇದು ನಾವು ಇಷ್ಟೊಂದು ಕಷ್ಟಪಡೋಷ್ಟೇನು ಬೇಕಾಗಿಲ್ಲ. ಇದು ಬಾಯ್ಲ್ ಆಗ್ತಿದ್ದಂಗೆ ಅದೆಲ್ಲ ಬಿಡಿ ಬಿಡಿಯಾಗಿ ಬಿಟ್ಕೋತದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ ಫ್ರೆಂಡ್ಸ್, ಇದು ಬೆಂದಮೇಲೆ, ಇನ್ನೂ ಬೆಂದಿಲ್ಲ, ಬೇಯುವಾಗ ನೋಡಿ ಈ ಥರ ಆಗುತ್ತೆ ಇದು. ಇದನ್ನು ನಾವು ಚೆನ್ನಾಗಿ ಈ ಥರ ಮಾಡಿಕೊಂಡ್ರೆ ಅದು ಪುಡಿ ಪುಡಿ ಆಗುತ್ತೆ. ಅದು ಇನ್ನೂ ಬೇಯಬೇಕು. ಇವಾಗ ನಾವು ಇದಕ್ಕೆ ಸ್ವಲ್ಪ ಮಸಾಲೆ ಹಾಕೋಣ. ನೋಡಿ, ಇದಕ್ಕೆ 1 ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನ್ ಖಾರ ಪುಡಿ. ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ ಫ್ರೆಂಡ್ಸ್. ಹಸಿಮೆಣ್ಸಿನ್ಕಾಯಿ ಯಾಕೆ ಹಾಕಿಲ್ಲ ಅಂದರೆ ಮಕ್ಕಳು ತಿನ್ನೋವಾಗ ಬಾಯಿಗೆ ಸಿಗುತ್ತಲ್ಲ, ಸೊ ಅವರು ಖಾರ ಅಂತಾರೆ ಅಂತ ನಾನು ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ. ಮತ್ತು ಹೋಮ್ ಮೇಡ್ ಗರಂ ಮಸಾಲ ಸ್ವಲ್ಪ, ಇದು ಜಾಸ್ತಿ ಸ್ಟ್ರಾಂಗು, ಸ್ವಲ್ಪ ಆದರೆ ಸಾಕು. ಮತ್ತು ಒಂದು ಅರ್ಧ ಚಾಟ್ ಮಸಾಲ, ಅರ್ಧ ಸ್ಪೂನ್ ಫ್ರೆಂಡ್ಸ್, ಅರ್ಧ ಸ್ಪೂನ್ ಚಾಟ್ ಮಸಾಲ. ಇದಿಷ್ಟು ಹಾಕಿ ಸ್ವಲ್ಪ ಇದನ್ನು ಬೇಯಕ್ಕೆ ಬಿಡೋಣ. ಒಂದು 5 ನಿಮಿಷ ಮುಚ್ಚಿದ್ರೆ ಸಾಕು, ಇದು ಬೇಗ ಬೇಯ್ಕೋತದೆ. ಇದು ಈಗಿಷ್ಟು ನಾವು ಮಸಾಲೆ ಹಾಕಾದ್ಮೇಲೆ ಇದಾಗಲೇ ಆಲ್ರೆಡಿ ಅರ್ಧ ಬೆಂದಿರುತ್ತಲ್ಲ, ಕೈಮಾ ಅಲ್ವಾ, ಬೇಗ ಬೆಂದಿರುತ್ತೆ. ಈ ಟೈಮಲ್ಲಿ ನಾನಿಲ್ಲಿ ಒಂದು ಬ್ರೋಕೊಲಿ ನಾನು ತುರಿದಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಒಂದು ಬ್ರೋಕೊಲಿ ನಾನು ತುರಿದಿಟ್ಟಿದ್ದೀನಿ. ಈಗ ಇದನ್ನು ಇದಕ್ಕೆ ಹಾಕೋಣ. ಇದನ್ನು ಸ್ವಲ್ಪ ಈ ಥರ ಮಿಕ್ಸ್ ಮಾಡಿ ಆ ಚಿಕನ್ನಲ್ಲೇ ನೀರು ಬಿಟ್ಕೊಳ್ತದೆ. ಉಪ್ಪು ಬೇಕಂದರೆ ನೀವು ಆಮೇಲೆ ನೋಡಿ ಕೂಡ ಹಾಕ್ಕೋಬೋದು. ಸೊ ಇವಾಗ ಇದನ್ನು ಮುಚ್ಚೋಣ. ಈಗ 10 ನಿಮಿಷ ಅದು ಬೇಯಲಿ. ನೋಡಿ, ಇದು ಚಿಕನ್ನು ಕೈಮಾ ಇದು ಫುಲ್ಲು ಬೆಂದಿದೆ. ಈಗ ಕೊನೆಯದಾಗಿ ಸ್ವಲ್ಪ ಮೆಣಸು ಪುಡಿ ಹಾಕೋಣ, ಮತ್ತು ಸ್ವಲ್ಪ ಸೋಯಾ ಸಾಸ್. ನಾನು ಡಾರ್ಕ್ ಸೋಯಾ ಚಿಂಗ್ಸ್ ಸೀಕ್ರೆಟ್ ಇದ್ದು ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕಿ ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್. ನೋಡಿ, ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ನಮಗೆ ಚಪಾತಿಗಾಗಲಿ ಬ್ರೆಡ್ಗಾಗಲಿ ಇದು ತುಂಬ ಚೆನ್ನಾಗಿರುತ್ತೆ. ನಿಮಗೆ ನಾನು ಎರಡೂ ಮಾಡಿ ತೋರಿಸ್ತೀನಿ, ಚಪಾತಿ ರೋಲು ಮತ್ತು ಬ್ರೆಡ್ ಸ್ಯಾಂಡ್ವಿಚ್ಚು. ಮಕ್ಕಳು ತುಂಬ ಖುಷಿಪಟ್ಟು ತಿಂತಾರೆ ಫ್ರೆಂಡ್ಸ್, ಏಕೆಂದರೆ ಇದರಲ್ಲಿ ಬ್ರೋಕೊಲಿ ಇರೋದ್ರಿಂದ ವಿಟಮಿನ್ಸ್ ಜಾಸ್ತಿ ಇರುತ್ತೆ. ಸೊ ನಾವು ಚಿಕನ್ನು ಮತ್ತು ಬ್ರೋಕೊಲಿ ಮನೆಗೆ ಮಾಡಿರೋದೇ ಎಲ್ಲನೂ ಹಾಕಿರೋದು. ಸೊ ಅಂಗಡಿದು ಯಾವುದೂ ಇಲ್ಲ. ಸೊ ಹಂಗಾಗಿ ಸೋಯಾ ಸಾಸ್ ಮಾತ್ರ ಅಂಗಡಿದು.
ಸೂಪರಾಗಿರುತ್ತೆ ಫ್ರೆಂಡ್ಸ್ ಈ ಥರ ಮಾಡಿದ್ರೆ. ಬ್ರೋಕೊಲಿ ಯಾರ್ಯಾರ ಮಕ್ಕಳು ತಿನ್ನೋರು ಈ ಥರ ಮಾಡಿಕೊಟ್ರೆ ತಿಂತಾರೆ. ನಮ್ಮ ಮನೆಗಂತೂ ಮೂಸಲ್ಲ, ಅದಕ್ಕೆ ಈ ಥರ ಅವ್ರಿಗೆ ಮಾಡಿ ಕೊಡೋದು. ಈಗ ನೆಕ್ಸ್ಟ್ ಇದ್ರೆ ಚಪಾತಿ ರೋಲ್ಗೆ ಹಾಕಿ ಯಾವ ರೀತಿ ಮಾಡೋದಂತ ನಿಮಗೆ ನಾನು ತೋರಿಸ್ತೀನಿ ನೆಕ್ಸ್ಟ್. ನೋಡಿ, ಚಪಾತಿ ಮಾಡಿಟ್ಟಿದ್ದೀನಿ, ಮಾಡ್ಕೊಂಡಿದ್ದೀನಿ. ಇದಕ್ಕೆ ಮಯೋನೀಸ್ ಹಾಕಬೇಕು. ಸ್ಪ್ರೆಡ್ ಮಾಡಬೇಕು. ಸ್ಪ್ರೆಡ್ ಮಾಡಾದ್ಮೇಲೆ ಈಗ ಇದಕ್ಕೆ ಕೆಚಪ್ ಹಾಕಿದ್ಮೇಲೆ ನೋಡಿ, ಈಗ ನಾವೇನು ಮಾಡಿ ಇಟ್ಕೊಂಡಿರ್ತೀವಲ್ಲ ಇದು ಚಿಕನ್ ಕೈಮಾ ಮತ್ತು ಬ್ರೊಕೊಲಿ ಇದ್ದದ್ದು ಇಲ್ಲಿ ಸ್ಪ್ರೆಡ್ ಮಾಡಿ. ಸ್ಪ್ರೆಡ್ ಮಾಡಿ ರೋಲ್ ಮಾಡಿದ್ರೆ
ಚಾಕು ಕೊಡು.
ನೋಡಿ, ಈ ಥರ ರೋಲ್ ಮಾಡಿ ಕಟ್ ಮಾಡಿದ್ರೆ ಮಕ್ಕಳಿಂದ ದೊಡ್ಡೋರ್ವರೆಗೂ ಇಷ್ಟಪಟ್ಟು ತಿನ್ನೋ ಚಿಕನ್ ಕೈಮಾ ಬ್ರೋಕಲಿ ರೆಡಿ ಆಗುತ್ತೆ. ಇದನ್ನು ಬ್ರೆಡ್ಡಿಗೆ ಮಾಡಿಕೊಡ್ಬೋದು, ಬ್ರೆಡ್ ಸ್ಯಾಂಡ್ವಿಚ್ ಕೂಡ ಆಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹೇಗಿತ್ತಂತ ಕಮೆಂಟ್ ಮಾಡಿ. ನೀವು ಒಮ್ಮೊಮ್ಮೆ ಮನೆಗೆ ಈ ರೀತಿ ಟ್ರೈ ಮಾಡಿ ಮಕ್ಕಳು ಕೊಟ್ಟರೆ ತುಂಬ ಖುಷಿ ಪಟ್ಟು ತಿಂತಾರೆ. ಟಿಫನ್ಗೆ ಇಡ್ಬೋದು. ಓಕೆನಾ? Take care, bye bye.